ಈ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಒಂದು ನೋಟಿಸ್ ಕೊಟ್ಟರು, ಅಲ್ಲೇ ಪರ್ಮಿಷನ್. ಚಕ್ರವರ್ತಿ ಸೂಲಿಬೆಲೆ ಯಾವ ಕಾಲದಲ್ಲಿ ಯಾವ ಭಾಷಣದಲ್ಲಿ ಅವರು ಅಲ್ಪಸಂಖ್ಯಾತರಿಗಾಯ್ತು ಮುಸಲ್ಮಾನರಿಗಾಯ್ತು ಅಸಭ್ಯ ಭಾಷೆ ಬಳಸಿದಾರೆ? ಯಾವ ಆಧಾರದ ಮೇಲೆ ನೋಟಿಸ್ ಕೊಟ್ರಿ? ಮತ್ತೇನು ಬರ್ದಾರ ಅದ್ರೊಳಗ? ರಾಜಕೀಯ ಮಾತಾಡ್ಬಾರಂತ. ಅವ ಯಾವ ಪೊಲೀಸ್ ಅಧಿಕಾರಿ ಕೊಟ್ಟಾನ ಅವ ಬುದ್ಧಿರ್ಬೇಕು, ಅವಾಗ ತಲೆಯೊಳಗ ಮೆದುಳಿದ್ದಂಗಿಲ್ಲ ಅವಾಗ. ನಾಳೆ ಕೋರ್ಟ್ನಾಗ ಕ್ವಶನ್ ಆದ್ರ ಮತ್ತು ಮತ್ತೊಂದು ಸರ್ಕಾರ ಬಂದಾಗ ಎನ್ಕ್ವೈರಿ ಮಾಡಿದ್ರೆ ಏನಾಗ್ತದ ಅವನ ಪರಿಸ್ಥಿತಿ? ಬುದ್ಧಿ ಬೇಡ ಇಷ್ಟ ರಾಜಕೀಯ ಮಾತಾಡ್ಬಾರ್ದು. ಮತ್ತು ನಾ ರಾಜಕೀಯ ಮಾತಾಡ್ತಾ ಇದ್ದೀನಪ್ಪ, ಅಲ್ಲಿ ಯಾವ ಕೊಟ್ಟಾನ ಪೊಲೀಸ್ ಅಧಿಕಾರಿ ಅವನ ಬಗ್ಗೆ ಮಾತಾಡ್ತಾನೆ, ಹಾಕ್ರಿ ನನ್ನ ಮೇಲೆ ಕೇಸ್. ನಾಚಿಗೆ ಬರ್ತದೆ ನಿಮಗೆ. ಪೊಲೀಸ್ ಅಧಿಕಾರಿ ಅಲ್ಲಿ ಇದ್ದವ ಯಾವ ಅವಂಗ ಅವ್ರು ಹೇಳ್ತಾರ, ಅವರು ಅಧಿಕಾರದಾಗ ಇದ್ದಂಥವ್ರು ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ಲಿಕ್ಕೆ ಅವ್ರು ಹೇಳ್ತಾರ. ನಿಮಗ್ ಬುದ್ಧಿ ಬೇಡ, ರಾಜಕೀಯ ಮಾತಾಡಬಾರ್ದಂತ. ಅಂದ್ರೆ ನೀ ಮಾತಾಡುವೇನಪ್ಪ ರಾಜಕೀಯ? ಅಲ್ಲಿ ಕೊಟ್ಟವ SP, ನೀ ಮಾತಾಡ್ತೀಯ ರಾಜಕೀಯ, ನಾವು ಮಾತಾಡಬಾರ್ದಂದ್ರೆ ಅಂದ್ರೆ ಯಾರಿಗೆ ಏನ್ ಮಾತಾಡ್ಬೇಕಂತ ಡಿಕ್ಟೇಟ್ ಮಾಡವ್ರ ನೀವು? ಅಸಹಿಷ್ಣುತೆಯ ಪರಮಾವಧಿ.